ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಹೇಳಿಕೆಯನ್ನು ಖಂಡಿಸಿ ಜನವರಿ 20ರಂದು ಸೋಮವಾರ ಬಾಗಲಕೋಟೆ ಬಂದ್ ಕರೆ ನೀಡಲಾಗಿದೆ ಎಂದು ವಿವಿಧ ದಲಿತ ಸಂಘಟನೆ ಮುಖಂಡರು ತಿಳಿಸಿದ್ದಾರೆ. ನವನಗರದ ಪತ್ರಿಕಾಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾಹಿತಿ ನೀಡಿದ ದಲಿತ ಸಂಘಟನೆ ಮುಖಂಡರು ಎಲ್ಲ ಅಂಗಡಿ ಮುಗ್ಗಟ್ಟು ಬಂದ್ ಮಾಡಿ ಸಹಕಾರ ನೀಡಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ. ದಲಿತ ಮುಖಂಡರಾದ ಪರಶುರಾಮ್ ಮಹಾರಾಜ, ಪೀರಪ್ಪ ಮ್ಯಾಗೇರಿ ಹಾಗೂ ವೈಸಿ ಕಾಂಬಳೆ ಸೇರಿದಂತೆ ದಲಿತ ಹಾಗೂ ಅಲ್ಪಸಂಖ್ಯಾತರ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿ ಬಂದ್ ಮಾಡುವ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಈ ದೇಶದ ಪ್ರಜಾಪ್ರಭುತ್ವದ ದೇಗುಲ ಸಂಸತ್ತನ್ನು ನಾವು ಕರಿತೀವಿ. ಆ ಸಂಸತ್ತದೊಳಗೆ ಈ ದೇಶದ ಗೃಹ ಮಂತ್ರಿಗಳು ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಬಹಳ ವ್ಯಂಗ್ಯವಾಗಿರ್ತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟರು. ಆ ಹೇಳಿಕೆ ಏನಂತೇಳಿ ನಿಮ್ಮೆಲ್ರಿಗೂ ಗೊತ್ತೈತಿ. ಅಂದ್ರೆ ವಿರೋಧ ಪಕ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ನವ್ರನ್ನ ಕುರಿತು ಮಾತಾಡ್ತಕ್ಕಂಥ ಸಂದರ್ಭದೊಳಗೆ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಹೇಳೋದ್ರ ಬದಲಾಗಿ ಯಾವುದಾದ್ರೂ ದೇವ್ರ ಹೆಸರು ಹೇಳಿದ್ರಿ ಅಂದ್ರೆ ಏಳೇಳು ಜನ್ಮದೊಳಗೆ ನಿಮ್ಗೆ ಸ್ವರ್ಗ ಸಿಗ್ತಿತ್ತು ಅಂತಕ್ಕಂಥ ಮಾತನ್ನ ಹೇಳುವುದ್ರ ಮೂಲಕ, ಯಾಕಂದ್ರೆ ಅದನ್ನ ಮಾತಾಡುವಂಥ ಅವಶ್ಯಕತೆ ಅವ್ರು ಇರಲಿಲ್ಲ. ಅಂಬೇಡ್ಕರ್ ಅವ್ರನ್ನ ಅದರೊಳಗೆ ಎಳೆದು ತಂದು ಅಂಬೇಡ್ಕರನ್ನ ಅವಮಾನ ಪಡಿಸಿರ್ತಕ್ಕಂಥ ಒಂದು ಘಟನೆ ಅದಾಗ್ತಿದ್ದಂಗನೇ ಇಡೀ ಭಾರತ ದೇಶಾದ್ಯಂತ ಬಹಳ ದೊಡ್ಡ ಪ್ರಮಾಣದೊಳಗೆ ಪ್ರತಿಭಟನೆಗಳು ನಡೆಯಾಕತ್ತವ. ಕರ್ನಾಟಕ ರಾಜ್ಯದಲ್ಲೂ ಕೂಡ ನಡೆಯಾಕತ್ತವ. ಅಮಿತ್ ಶಾ ಅವರನ್ನ ಮಂತ್ರಿ ಸ್ಥಾನದಿಂದ ಹೊರಗಿಡಬೇಕು ಅಂತಕ್ಕಂಥ ಬೇಡಿಕೆಗಳು ಬಹಳ ನಿರಂತರವಾಗಿ ನಡೀತಾ ಇದ್ದಾಗಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಪಕ್ಷದವರು ಇನ್ನೂ ತನಕ ಯಾವುದೂ ಕ್ರಮ ತಗೊಂಡಿಲ್ಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನಬದ್ಧವಾಗಿ ಇವತ್ತಿನ ದಿವಸ ಆ ಕಾನೂನಿನ ಚೌಕಟ್ಟಿನಲ್ಲಿ ಈ ದೇಶದ ಗೃಹ ಸಚಿವರಾಗಿರತಕ್ಕಂಥ ಅಮಿತ್ ಶಾ ಅವರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತಿನ ದಿವಸ ಒಂದು ಹಕ್ಕನ್ನು ಕೊಟ್ಟಾರಂತೇಳಿ ಇವತ್ತಿನ ದಿವಸ ಅವರು ಮಂತ್ರಿಯಾಗಿದ್ದಾರೆ ಬಿಜೆಪಿ ಸರ್ಕಾರದಲ್ಲಿ.
ಆದ್ರೆ ಅಂಬೇಡ್ಕರ್ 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 ಅಂತ ಹೇಳ್ಕ್ಯಾರಿಂದ ಅವ್ರ ಬಗ್ಗೆ ಅವಮಾನಕರವಾದಂತ ಒಂದು ಹೇಳಿಕೆಯನ್ನು ನೀಡಿ ದೇವಸ್ಥಾನದ ದೇವರುಗಳನ್ನು ಪೂಜಿಸಿದ್ರೆ ನಿಮಗೆ ಒಳ್ಳೇದಾಗತ್ತಂತೆ ಏಕೆಂದ್ರೆ ಇವತ್ತಿನ ದಿವಸ ಸಂಸತ್ತಿನಲ್ಲಿ ಅವಹೇಳನಕಾರಿಯಾಗಿ ಮಾತಾಡಿದ್ದಾರಲ್ಲ, ಇದು ಇಡೀ ಈ ದೇಶದ ಎಲ್ಲ ದಲಿತ ಸಮುದಾಯದ ಬಂಧುಗಳನ್ನ ಬಹಳ ಅವಮಾನ ರೀತಿಯಲ್ಲಿ ಇವತ್ತು ಅವರು ನೋಡಿದ್ದಾರ. ಈ ಒಂದು ಬಿಜೆಪಿ ಸರ್ಕಾರದಲ್ಲಿ ಇರ್ತಕ್ಕಂಥ ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು, ಸುಪ್ರೀಂ ಕೋರ್ಟ್ನಲ್ಲಿ ಅವ್ರ ಮೇಲೆ ಮೊಕದ್ದಮೆ ಹಾಕಿ ಅವರನ್ನ ಬಂಧಿಸಬೇಕು, ಮತ್ತೆ ಅವ್ರ ಮೇಲೆ ಗುಂಡಾ ಕಾಯ್ದೆಯನ್ನು ಹೂಡಿಕೆಯಿಂದ ಅವರನ್ನ ಸಚಿವ ಸಂಪುಟ ಕಿತ್ತೊಗಿಬೇಕಂತ ನಾವು ಇವತ್ತಿನ ದಿವಸ ಎಲ್ಲ ದಲಿತ ಸಮುದಾಯದ ಮುಖಂಡರು ನಾಳೆ ನಡೆಯತಕ್ಕಂತ 20ನೇ ತಾರೀಕಿನ ರ್ಯಾಲಿಯಲ್ಲಿ ನಾವು ಬಾಗಲಕೋಟೆಯಲ್ಲಿ ಬಂದ್ ಕರೆಯನ್ನು ನಾವು ಕೊಡ್ತಾ ಇದ್ದೀವಿ. ಆ ಒಂದು ಬಂದ್ ಸಂದರ್ಭದಲ್ಲಿ ಎಲ್ಲ ಬೀದಿ ವ್ಯಾಪಾರಸ್ಥರಾಗಲಿ, ಮರ್ಚೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾಗಲಿ, ಟೆಂಪೋ ಟ್ರಾವೆಲರ್ಸ್ ಅಧ್ಯಕ್ಷರಾಗಲಿ, ಯಾವುದೇ ಎಲ್ಲರನ್ನೂ ವಿಶ್ವಾಸಕ್ಕೆ ನಾವು ತೆಗೆದುಕೊಂಡು ಆ ಒಂದು ಬಂದ್ ಯಶಸ್ವಿ ಮಾಡುವ ಸಲುವಾಗಿ ನಾವೆಲ್ಲ ಸಂಘಟನೆ ಮುಖಂಡರು, ವಿವಿಧ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ದಲಿತ ಸಮುದಾಯದವರು, ಎಲ್ಲ ಸಮಾಜದ ಮುಖಂಡರು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವತ್ತ ಸ್ಕೂಲ್ ಕಾಲೇಜ್, ಶಾಲಾ ಕಾಲೇಜುಗಳಾಗಿರ್ಬೋದು, ಸರ್ಕಾರಿ ಬಸ್ಗಳಾಗಿರ್ಬೋದು, ಇನ್ನಿತರ ಬೀದಿ ವ್ಯಾಪಾರಸ್ಥರಾಗಿರ್ಬೋದು, ಎಲ್ಲರನ್ನೂ ನಾವು ಅವತ್ತಿನ ದಿವಸ ಮನವಿ ಮಾಡಿಕೊಂಡು ಅವತ್ತು.